ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಗ್ರಾಮ್ನಲ್ಲಿ ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಚಿನ್ನದ ಕಿವಿಯೋಲೆಗಳನ್ನು ನೋಡೋಣ. ಅದು ಅಲ್ಲದೆ ಇವತ್ತಿನ ರೇಟ್ ಕೂಡ ತಿಳ್ಕೊಳ್ಳೋಣ. ಇವತ್ತಿನ ರೇಟು ಟ್ವೆಂಟಿ ಟೂ ಕ್ಯಾರೆಟ್ ಗೋಲ್ಡ್ಗೆ ಏಳು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಒಂದು ಗ್ರಾಮ್ಗೆ. ಟ್ವೆಂಟಿ ಫೋರ್ ಕ್ಯಾರೆಟ್ಗೆ ಏಳು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ರೂಪಾಯಿ ಆಗುತ್ತೆ ಒಂದು ಗ್ರಾಮ್ಗೆ. ಇವಾಗ ನಾನು ತೋರಿಸುವಂಥ ಕಿವಿಯೋಲೆಗಳನ್ನು ಗ್ರಾಮ್ ಪ್ರಕಾರ ನೀವು ಲೆಕ್ಕ ಮಾಡಿದರೆ ಗೊತ್ತಾಗುತ್ತೆ ಇವತ್ತಿನ ರೇಟ್ಗೆ ಕಿವಿಯೋಲೆಗಳ ಬೆಲೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಈ ಕಿವಿಯೋಲೆಗಳ ತೂಕ ಐದು ಗ್ರಾಮ್ ಇದೆ. ನೀವು ಆನ್ಲೈನಲ್ಲಿ ಕೂಡ ನೀವು ಆರ್ಡ್ರ್ ಮಾಡಿ ಕಿವಿಯೋಲೆಗಳನ್ನು ತರಿಸ್ಕೋಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ. ನೆಕ್ಸ್ಟು ಇದನ್ನು ನೋಡ್ಬೋದು. ಇದನ್ನು ಪ್ರತಿದಿನ ಹಾಕ್ಕೊಳ್ಳೋಕಂದ್ರೂ ಸೂಪರಾಗಿದೆ. ಸಿಂಪಲ್ಲಾಗಿ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಮೇಲೆ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಕೆಳಗಡೆ ಮೂರು ಗುಂಡುಗಳನ್ನು ಕೊಟ್ಟಿದ್ದಾರೆ. ಇದ್ರ ತೂಕ ಮೂರು ಗ್ರಾಮ್ ಇದೆ. ನೆಕ್ಸ್ಟು ಇದನ್ನು ಕೂಡ ನೋಡ್ಬೋದು. ಈ ಕಿವಿಯೋಲೆಗಳ ಡಿಸೈನ್ ಅಂತೂ ತುಂಬ ಮುದ್ದಾಗಿದೆ. ಮಧ್ಯದಲ್ಲಿ ಒಂದೊಂದು ಹವಳ ಕೂಡ ಕೊಟ್ಟಿದ್ದಾರೆ. ಇದರ ತೂಕ ನಾಲ್ಕು ಗ್ರಾಮ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಈ ಜುಮ್ಕ ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇದ್ರ ತೂಕ ಎಂಟು ಗ್ರಾಮ್ ಇದೆ. ನೀವು ಆನ್ಲೈನಲ್ಲಿ ತರಿಸ್ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ನೋಡಿ. ನೆಕ್ಸ್ಟ್ ಇದು ಕೂಡ ನೋಡ್ಬೋದು. ಈ ಜುಮ್ಕ ಗ್ರ್ಯಾಂಡ್ ಆಗಿದೆ. ಸ್ವಲ್ಪ ಇಲ್ಲಿ ಸ್ಟೋನ್ ಸ್ವಲ್ಪ ಡಾರ್ಕಾಗಿ ಬಳಸಿದ್ದಾರೆ. ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಕೂಡ ಇದ್ದಾವೆ ಜುಮ್ಕ. ಇದರ ತೂಕ ಹತ್ತು ಗ್ರಾಮ್ ಇದೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇದು ಪ್ರತಿದಿನ ಯೂಸ್ ಮಾಡೋದಕ್ಕೆ ಕಾಲೇಜ್ ಹುಡುಗಿಯರಿಗೆ, ಮನೇಲಿ ಗೃಹಿಣಿಯರಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ ಮುತ್ತಿನ ಕಿವಿಯೋಲೆ. ಇದರ ತೂಕ ಎರಡು ಗ್ರಾಮ್ ಇದೆ ನೋಡಿ. ಎಷ್ಟು ಮುದ್ದಾಗಿದೆ. ಇದರಲ್ಲಿ ಕಲರ್ ಕೂಡ ನೀವು ಹಾಕಿಸ್ಕೋಬೋದು. ನೆಕ್ಸ್ಟು ಈ ಜುಮ್ಕ ನೋಡ್ರಿ. ಈ ಜುಮ್ಕ ಒಂಥರ ಡಿಸೈನ್ ಚೆನ್ನಾಗಿದೆ ನೋಡ್ಬೋದು. ಇದು ಮೇಘಾ ಜ್ಯುವೆಲರ್ಸ್ ಮೈಸೂರಲ್ಲಿರೋದು. ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಇದರಲ್ಲಿ ನಾವು ತೂಕ ನೋಡೋದಾತಂದರೆ ಆರು ಗ್ರಾಮಿಂದ ಹತ್ತು ಗ್ರಾಮ್ ಒಳಗಡೆ ನಾವು ಮಾಡಿಸ್ಕೋಬೋದು. ಇದು ಕೂಡ ಸಿಂಪಲ್ ಜುಮ್ಕ. ಕೆಳಗಡೆ ನೋಡ್ಬೋದು, ತುಂಬ ಗ್ರ್ಯಾಂಡಾಗಿ ಇಲ್ಲ ಸಿಂಪಲ್ ಆಗಿಲ್ಲ, ಆ ಥರ ಜುಮ್ಕ ಕೊಟ್ಟಿದ್ದಾರೆ. ಇದರ ತೂಕ ನಾಲ್ಕು ಗ್ರಾಮ್ ಇದೆ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ. ಹಾಗೆ ಇವತ್ತಿನ ಬಂಗಾರದ ರೇಟ್ ಕೂಡ ಹೇಳಿದ್ದೀನಿ. ನಾಲ್ಕು ಗ್ರಾಮಿಗೆ ಎಷ್ಟಾಗುತ್ತೆ ಅಂತ ನೀವು ಲೆಕ್ಕ ಮಾಡಿ ನೋಡ್ಕೋಬೋದು ಎಷ್ಟಿದೆ ಅಂತೇಳಿ. ನೆಕ್ಸ್ಟ್ ಇದು ಕೂಡ ಡೈಲಿ ವೇರ್ಗಂತೂ ತುಂಬ ಚೆನ್ನಾಗಿರುತ್ತೆ ನೋಡ್ಬೋದು. ಒಂದೂವರೆ ಗ್ರಾಮ್ ಇದೆ. ಒಂದೂವರೆ ಗ್ರಾಮಲ್ಲೇ ನೀವು ಈ ಥರ ಡಿಸೈನ್ನ ಮಾಡಿಸ್ಕೋಬೋದು. ನೆಕ್ಸ್ಟು ಇಲ್ಲಿ ತುಂಬ ಜುಮ್ಕಗಳಿದಾವೆ ನೋಡಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಆನ್ಲೈನಲ್ಲಾದರೂ ಆರ್ಡ್ರ್ ಮಾಡ್ಬೋದು, ಇಲ್ಲತ್ತಂದರೆ ನೀವು ಮಾಡಿಸುವಂಥ ಶಾಪ್ಗೆ ಹೋಗ್ಬಿಟ್ಟು ಆರ್ಡ್ರ್ ಕೊಡ್ಬೋದು. ನೆಕ್ಸ್ಟ್ ಇದು ಕೂಡ ಪ್ರತಿದಿನ ಯೂಸ್ ಮಾಡೋಕ್ಕಂದ್ರೂ ತುಂಬ ಚೆನ್ನಾಗಿ ಕೂಡ ಇದೆ. ಇದ್ರ ತೂಕ ಎರಡೂವರೆ ಗ್ರಾಮ್ ಇದೆ. ಎರಡೂವರೆ ಗ್ರಾಮಲ್ಲೇ ನಾವು ಈ ಥರ ಮಾಡಿಸ್ಕೋಬೋದು. ಎರಡೂವರೆ ಗ್ರಾಮ್ಗೆ ಹೆಂಗೆ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ನೀವು ಲೆಕ್ಕ ಮಾಡ್ಕೋಬೋದು. ಇವತ್ತಿನ ರೇಟ್ ಕೂಡ ಹೇಳಿದ್ದೀನಿ. ಇದು ಕೂಡ ಒಂಥರ ಸಿಂಪಲ್ ಆಗಿರುವಂಥ ಜುಮ್ಕ, ಆದರೆ ಇದು ಆರು ಗ್ರಾಮಲ್ಲೇ ನಾವು ಮಾಡಿಸ್ಕೋಬೋದು ನೋಡಿ.
ತುಂಬ ಸಿಂಪಲ್ ಆಗಿದ್ದರೂ ನೋಡೋಕ್ಕೆ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದು ಚಾಂದ್ಬಾಲಿ ಕಿವಿಯೋಲೆ, ಇದಕ್ಕೆ ರಾಮಲೀಲಾ ಕಿವಿಯೋಲೆ ಅಂತಲೂ ಕರೀತಾರೆ. ಇದನ್ನು ತುಂಬ ಜನ ಇಷ್ಟಪಟ್ಟು ಮಾಡಿಸ್ಕೊಳ್ತಾ ಇದ್ದಾರೆ. ಇದರ ತೂಕ ಐದು ಗ್ರಾಮ್ ಒಳಗಡೆ ಇದೆ. ನೆಕ್ಸ್ಟು ಇದನ್ನು ಕೂಡ ನೋಡ್ಬೋದು. ಪ್ರತಿದಿನ ಯೂಸ್ ಮಾಡೋರ್ಗಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನ್ ಇದೆ. ಇದ್ರ ತೂಕ ಎರಡು ಗ್ರಾಮ್ ಮೇಲೆ ಎಂಟುನೂರು ಮಿಲಿ ಇದೆ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇದು ಕೂಡ ಸಿಂಪಲ್ ಕಿವಿ ಓಲೆಗಳು. ಇದ್ರ ಕೂಡ ಡಿಸೈನ್ ನೋಡ್ಬೋದು, ಎರಡು ಥರ ಡಿಸೈನ್ ಇಲ್ಲಿದೆ. ಕಲರ್ ಮಾತ್ರ ಮೆರೂನು ಮತ್ತು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಇದ್ರ ತೂಕ ಎರಡು ಗ್ರಾಮ್ ಮೇಲೆ ಆರುನೂರು ಮಿಲಿ ಇದೆ. ನೆಕ್ಸ್ಟ್ ಇದು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಮ್ಯಾಂಗೋ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಮೇಲೆ ಪಿಂಕ್ ಕಲರು, ಕೆಳಗಡೆ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ಅಲ್ವಾ? ಇದು ಸ್ಟೋನ್ ಕಿವಿ ಓಲೆಗಳು. ಇದನ್ನು ನೀವು ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಕೋಬೋದು. ಬರೀ ಕಿವಿ ಓಲೆಗಳನ್ನು ಕೂಡ ಹಾಕ್ಕೊಂಡು ಸಿಂಪಲ್ಲಾಗಿ ಹಾಕ್ಕೋಬೋದು. ಗ್ರ್ಯಾಂಡಾಗಿ ಬೇಕಂದರೆ ಹಿಂದೆ ಪ್ಲೇಟ್ ಇದಾವೆ ನೋಡಿ, ಆ ಪ್ಲೇಟ್ ಕೂಡ ಹಾಕ್ಕೊಂಡು ನೀವು ಹಾಕ್ಕೋಬೋದು. ಇದನ್ನು ನಾವು ಏಳು ಗ್ರಾಮಲ್ಲಿ ಮಾಡಿಸ್ಕೋಬೋದು ನೋಡಿ, ಎಷ್ಟು ಮುದ್ದಾಗಿದೆ. ನೆಕ್ಸ್ಟ್ ಇದು ಕೂಡ ನೋಡ್ಬೋದು, ಇದು ಐದು ಗ್ರಾಮಲ್ಲಿ ಮಾಡಿಸ್ಕೋಬೋದು ನಾವು. ಹಾಗೆ ಇಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಇಷ್ಟ ಆಯ್ತಂದರೆ ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇದು ಸಿಂಪಲ್ ಜುಮ್ಕ ನೋಡಿ, ಇದ್ರ ತೂಕ ಎಂಟು ಗ್ರಾಮ್ ಇದೆ. ಆ ಜುಮ್ಕಕ್ಕೆ ನೋಡ್ಬೋದು ಇಲ್ಲಿ ಗ್ರೀನು ಮತ್ತು ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಥರ ಡಿಸೈನ್ ಇದೆ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡ್ಬೋದು. ಇಲ್ಲಿ ನಾಲ್ಕು ಥರ ಕಿವಿ ಓಲೆಗಳಿದಾವೆ ನೋಡಿ ಡಿಸೈನ್ಸು. ಇವೆಲ್ಲವನ್ನು ನೀವು ಯಾವುದೇ ಮಾಡಿಸಿದ್ರು ಎರಡು ಗ್ರಾಮ್ ಒಳಗಡೆ ನೀವು ಮಾಡಿಸ್ಕೋಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವಲ್ವ ಡಿಸೈನ್ ಮಾತ್ರ. ನೆಕ್ಸ್ಟ್ ಇದು ಕೂಡ ನೋಡ್ಬೋದು, ಇದು ಕೂಡ ಒಂಥರ ಚಾಂದ್ಬಾಲಿ ಕಿವಿಓಲೆಗಳು. ಇದಕ್ಕೆ ರಾಮಲೀಲಾ ಅಂತಲೂ ಕರೀತಾರೆ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಇದ್ರ ತೂಕ ಐದು ಗ್ರಾಮ್ ಇದೆ. ಇದು ಕೂಡ ಚಾಂದ್ಬಾಲಿ ಕಿವಿಓಲೆ, ಎಲ್ಲದಕ್ಕಿಂತ ಇದು ಸೂಪರ್ ಆಗಿದೆ ನೋಡ್ಬೋದು. ಇದಕ್ಕೆ ಪಿಕಾಕ್ ಡಿಸೈನು ಮತ್ತು ಮ್ಯಾಂಗೋ ಲಿಪ್ ಡಿಸೈನ್ ಕೊಟ್ಟಿದ್ದಾರೆ. ಮೇಲೆ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಅದಕ್ಕೆ ಮೇಲೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿದೆ. ಹಾಗೆ ಕೆಳಗಡೆ ಒಂದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ತೂಕ ಐದು ಗ್ರಾಮಿಂದ ನಾವು ಐದೂವರೆ ಗ್ರಾಮ್ ಒಳಗಡೆ ನಾವು ಆರಾಮಾಗಿ ಈ ಡಿಸೈನ್ನ ಮಾಡಿಸ್ಕೋಬೋದು. ಇದು ಕೂಡ ತುಂಬ ಮುದ್ದಾಗಿದೆ ಡಿಸೈನ್ಸು. ಇದನ್ನು ನಾಲ್ಕು ಗ್ರಾಮಲ್ಲಿ ನಾವು ಆರಾಮಾಗಿ ಮಾಡಿಸ್ಕೋಬೋದು. ಹಾಗೆ ಶಾಪ್ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇದು ಸಿಂಪಲ್ ಕಿವಿ ಓಲೆ. ಇದನ್ನು ನಾವು ದಿನಾಲೂ ಹಾಕ್ಕೋಬೋದು, ತುಂಬ ಚೆನ್ನಾಗಿ ಕೂಡ ಇದೆ. ಇದನ್ನು ನಾವು ಮೂರುವರೆ ಗ್ರಾಮ್ ಒಳಗಡೆ ಆರಾಮಾಗಿ ಇದನ್ನು ಮಾಡಿಸ್ಕೋಬೋದು ನೋಡಿ. ಇದು ಚಾಂದ್ಬಾಲಿ ಕಿವಿ ಓಲೆ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದೊಂಥರ ಡಿಸೈನ್ ಚೆನ್ನಾಗಿದೆ ಅಲ್ವಾ? ಹಾಗೆ ಇದನ್ನು ನಾವು ಆರು ಗ್ರಾಮ್ ಒಳಗಡೆ ಮಾಡಿಸ್ಕೋಬೋದು ನೋಡಿ. ಇದಕ್ಕೆ ರಾಮಲೀಲಾ ಡಿಸೈನ್ ಅಂತಾನೂ ಕರೀತಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟು ಇವು ಎಳೆ ಕಿವಿ ಓಲೆಗಳು ನೋಡಿ, ಸಿಂಪಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಳೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡ್ಬೋದು ಮೂರು ಥರ ಡಿಸೈನ್ ಇದ್ದಾವೆ. ಇದ್ರ ತೂಕ ಎರಡು ಗ್ರಾಮ್ ಮೇಲೆ ಇನ್ನೂರು ಮಿಲಿ ಇದೆ. ಎರಡು ಗ್ರಾಮಲ್ಲಿ ಕೂಡ ಅಥವಾ ಎರಡೂವರೆ ಗ್ರಾಮಲ್ಲಿ ನಾವು ಈ ಥರ ಡಿಸೈನ್ನ ಮಾಡಿಸ್ಕೋಬೋದು. ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದ್ದಾವೆ ನೋಡಿ. ಮೂರು ಡಿಸೈನ್ ಇದ್ದಾವೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡಿಸ್ಕೊಳ್ಳಿ.
ಇದು ಚಾಂದ್ಬಾಲಿ ಕಿವಿಯೋಲೆಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಡಿಸೈನ್ಸ್ ತೋರಿಸಿದ್ದೀನಿ ಚಾಂದ್ಬಾಲಿ ಕಿವಿಯೋಲೆಗಳು. ಅದರಲ್ಲಿ ಇದು ಕೂಡ ತುಂಬ ಚೆನ್ನಾಗಿದೆ ಸಿಂಪಲ್ಲಾಗಿ. ಇದರ ತೂಕ ನಾಲ್ಕು ಗ್ರಾಮ್ ಇದೆ. ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಇದು ಪ್ರತಿದಿನ ಯೂಸ್ ಮಾಡೋರ್ಗಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ತೂಕ ಒಂದೂವರೆ ಗ್ರಾಮ್ ನೋಡಿ. ಒಂದೂವರೆ ಗ್ರಾಮಲ್ಲಿ ನಾವು ಈ ಥರ ಡಿಸೈನ್ಸ್ಗಳು ಕಿವಿಯೋಲೆಗಳನ್ನು ಮಾಡಿಸ್ಕೋಬೋದು. ಇಲ್ಲಿ ಐದು ತರಹದ ಡಿಸೈನ್ಸ್ಗಳಿದಾವೆ ನೋಡಿ. ಹಾರ್ಟ್ ಶೇಪಲ್ಲಿದೆ, ಫ್ಲವರಲ್ಲಿದೆ, ಶಂಕು ಡಿಸೈನಲ್ಲಿದೆ. ಎಷ್ಟು ಮುದ್ದಾಗಿದ್ದಾವೆ ಡಿಸೈನ್ ಮಾತ್ರ. ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದಾವೆ ನೋಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡಿಸ್ಕೋಬೋದು. ನೀವೇನಾದರೂ ಆನ್ಲೈನಲ್ಲಿ ತೊಗೋಬೇಕನ್ಸಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟು ತೊಗೋಬೋದು. ಇವತ್ತು ನಾನು ತೋರಿಸಿರುವಂಥ ಎಲ್ಲ ತರಹದ ಚಿನ್ನದ ಕಿವಿಯೋಲೆಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.